ನಮಸ್ತೆ, ನಾನು ಚಂದಾ ಪಾಂಡೆ ಅಮ್ಮಾಜಿ. ಹಳ್ಳಿ ಮದ್ದು ಕಾರ್ಯಕ್ರಮಕ್ಕೆ ನಿಮ್ಗೆಲ್ರಿಗೂ ಸ್ವಾಗತ. ಪ್ರತಿ ಸಲ ನಾನು ಒಂದೊಂದು ವಿಚಾರವನ್ನ ತಿಳಿಸ್ತಾ ಇದ್ದೀನಿ, ಅದನ್ನ ನೀವೆಲ್ಲ ಬರ್ಕೊಂಡು ಉಪಯೋಗಿಸ್ಕೊಳ್ತಿದ್ದೀರಾ ಅನ್ಕೊಳ್ತಾ ಇನ್ನೊಂದು ವಿಚಾರಕ್ಕೆ ಬರ್ತೀನಿ. ಇವತ್ತು ತುಟಿಗಳ ಒಂದು ಸಂರಕ್ಷಣೆ, ಹಲ್ಲಿನ ಸಂರಕ್ಷಣೆ ಜೊತೆಗೆ ಬಾಯಿಂದ ಕೆಲವರಿಗೆ ವಾಸನೆ, ದುರ್ವಾಸನೆ ಬರುತ್ತೆ, ಅದು ಹೇಗೆ ಇವುಗಳನ್ನ ನಾವು ತಡೆಗಟ್ಕೊಳ್ಬಹುದು ಅನ್ನುವಂಥ ವಿಚಾರಕ್ಕೆ ಬರೋಣ. ಮೊದಲಿಗೆ ಈಗ ಇತ್ತೀಚಿನ ಮಕ್ಕಳು ಎಲ್ಲರೂ ಲಿಪ್ಸ್ಟಿಕ್ ಹಚ್ಕೊಳ್ತಾ ಇದ್ದೀರಾ ಅಲ್ವಾ? ಆ ಲಿಪ್ಸ್ಟಿಕ್ ಯಾತಕ್ಕೆ ಹಚ್ಕೊಳ್ತೀರಾ? ಕಲರ್ ಚೆನ್ನಾಗಿರ್ಬೇಕು ಅನ್ನೋ ವಿಚಾರಕ್ಕೆ ಲಿಪ್ಸ್ಟಿಕ್ ಹಚ್ಕೊಳ್ತೀರಾ. ಇದು ನಿಮ್ಗೆ ನ್ಯಾಚುರಲ್ ಆಗಿ ಸಹಜವಾಗಿ ಬಣ್ಣ ಬರ್ಲಿಕ್ಕೆ ಏನ್ ಮಾಡ್ಬೋದು? ಇದಕ್ಕೊಂದು ಸರಳ ವಿಧಾನ ಇದೆ. ಎಲ್ರಿಗೂ ಗೊತ್ತು ಒಣ ಕೊಬ್ಬರಿ, ಮನೇಲಿ ಒಣ ಕೊಬ್ಬರಿ ಅನ್ನೋದು ಇಟ್ಕೊಂಡಿರ್ತೀರಾ ಅಲ್ವಾ? ಆ ಒಣ ಕೊಬ್ಬರಿಯನ್ನ ತೆಳುವಾಗಿ ಸ್ಲೈಸ್ ಮಾಡೋದು. ಸ್ಲೈಸ್ ಮಾಡಿಬಿಟ್ಟು ಅದನ್ನ ಮುಂದಿಂದ ಹಲ್ಲಿಂದ ಕಚ್ಕೊಂಡಾಗ ಆ ಒಂದು ಸಿಪ್ಪೆ ಭಾಗದಲ್ಲಿ ಒಂದು ಆಯಿಲ್ ತರ ಬರುತ್ತೆ, ಒಂದು ಜಿಡ್ಡಿನ ಅಂಶ. ಆ ಸಿಪ್ಪೆಯನ್ನ ನಯವಾಗಿ ಪ್ರತಿನಿತ್ಯ ತುಟಿಗಳ ಮೇಲೆ ಉಚ್ಕೊಳ್ತಾ ಇದ್ರೆ, ಜೋರಾಗಲ್ಲ, ನಯವಾಗಿ ಸ್ನೇಹ ಮರ್ದನ ಅಂತೀವಿ, ಅಂದ್ರೆ ಒಂದು ಪ್ರೀತಿಯಿಂದ ತಿಕ್ಕೊಳ್ಳೋದು ಅಂತೀವಿ. ಆ ಎಣ್ಣೆ ತುಟಿಗೆ ಹಚ್ಕೊಳ್ತಾ ಬರೋದ್ರಿಂದ ನೈಜವಾಗಿ ಅಂದ್ರೆ ನ್ಯಾಚುರಲ್ ಆಗಿ ಕಲರ್ ಚೇಂಜ್ ಆಗಕ್ ಶುರು ಆಗುತ್ತೆ. ಕೆಲವರಿಗೆ ಬ್ಲ್ಯಾಕ್ ಲಿಪ್ಸ್ ಇರತ್ತೆ, ಅದು ಕೂಡ ಕ್ಲಾರಿಟಿಗೆ ಬಂದು ಕೆಂಪು ವರ್ಣಕ್ಕೆ ತಿರುಗತ್ತೆ. ಎಷ್ಟು ಸುಲಭವಾಗಿದೆ ನೋಡಿ. ಮತ್ ಇವಾಗ ಈ ಲಿಪ್ಸಿಂದ ಆಯ್ತು. ಈಗ ಬಾಯಿಯ ದುರ್ಗಂಧ ಬರುತ್ತೆ, ಕೆಲವರಿಗೆ ವಾಸನೆ ಬರುತ್ತೆ ಅಲ್ವಾ? ಇದಕ್ಕೆ ಏನ್ ಮಾಡಬಹುದು? ಬಹಳ ಸುಲಭವಾಗಿ ಮಾಡುವಂಥದ್ದು. ನಮ್ಮಲ್ಲಿ ಕೆಲವೊಂದು ವೃಕ್ಷಗಳನ್ನ ಪೂಜಾರ್ಹ ಗಿಡಗಳು ಅಂತ ಹೇಳ್ತೀವಿ. ಅಂದ್ರೆ ಇವಾಗ ನೋಡಿ, ಮಾವಿನ ಮರ ಅಂತೀವಿ ಪೂಜೆಗೆ, ಅದ್ರ ಎಲೆ ಎಲ್ಲ ತಗೊಳ್ತೀವಿ, ತೋರಣ ಕಟ್ತೀವಿ, ಅದು ಪೂಜಾರ್ಹ. ಕಳಸಕ್ಕೆ ಇಡ್ತೀವಿ ಮಾವಿನ ಎಲೆ ಅಲ್ವಾ, ಪೂಜಾರ್ಹ ಗಿಡಗಳು. ಇದನ್ ಬಿಟ್ರೆ ಅರಳಿ ಮರ, ಅರಳಿ ಮರನೂ ಕೂಡ ಪೂಜಾರ್ಹ, ನಾವು ಗುರು ಇರ್ತಾನೆ ಅಂತ ಪೂಜೆ ಮಾಡ್ತೀವಿ. ಇದನ್ನ ಹೊರತುಪಡಿಸಿ ಔದುಂಬುರ ಅಂದ್ರೆ ಅತ್ತಿ ಹಣ್ಣಿನ ಮರ, ಇದನ್ನು ಕೂಡ ನಾವು ಶುಕ್ರ ಅಂತ ಪೂಜೆ ಮಾಡ್ತೀವಿ. ಇದ್ರ ಜೊತೆಗೆ ಬೆಟ್ಟದ ನಲ್ಲಿಕಾಯಿ ಗಿಡ, ಆಮಲಕ್ಕಿ, ಇದನ್ನು ಕೂಡ ಕಡೆ ಕಾರ್ತಿಕದಲ್ಲಿ ತುಳಸಿ ಹಬ್ಬಕ್ಕೆ ಪೂಜೆ ಮಾಡ್ತೀವಿ. ನೋಡಿ ಎಷ್ಟು ಚೆನ್ನಾಗಿದೆ. ಇದಿಷ್ಟು ಜೊತೆಗೆ ಇನ್ನೊಂದು ಮಾಡ್ತೀವಿ, ಯಾವುದು? ನೇರಳೆ ಹಣ್ಣಿನ ಮರ. ಈ ಒಂದು ಪೂಜಾರ್ಹ ಗಿಡಗಳು ಅಂತ ನಾವ್ ಏನ್ ಹೇಳ್ತೀವಲ್ಲ, ಇದ್ರಲ್ಲಿ ಯಾವುದಾದರೂ ಒಂದು ಸಿಕ್ಕದಲ್ಲಿ ನಿಮ್ಗೆ ಸಿಗುತ್ತೆ ಅಲ್ಲ ಅಂದಾಗ ಅದರ ಬೇರನ್ನ ತರೋದು. ಆ ಬೇರನ್ನ ಚೆನ್ನಾಗಿ ಒಂದು 5 ಲೀಟರ್ ನೀರಿಗೆ ಹಾಕ್ಬಿಟ್ಟು ಕುದಿಸೋದು. ಒಂದು ಹಿಡಿಯಷ್ಟು ಬೇರು, ಅಂದ್ರೆ ಉದ್ದುದ್ದದು ಒಂದು ಹಿಡಿಯಷ್ಟು ಬೇರು ಅಂತ ತಗೊಂಡಾಗ ಒಂದ್ 5 ಲೀಟರ್ ನೀರಿಗೆ ಹಾಕಿ ಕುದಿಸ್ಬಿಟ್ಟು ಅದು 1 ಲೀಟರ್ ತನಕ ಇಂಗಬೇಕು ಅಥವಾ 2 ಲೀಟರ್ ಇಂಗಬೇಕು. ಚೆನ್ನಾಗಿ ಅದು ನೀರಿನ ಬಣ್ಣ ಬದಲಾಗತ್ತೆ. ಆ ಬದಲಾದಾಗ ಆ ನೀರನ್ನ ಚೆನ್ನಾಗಿ ಕುದ್ದಿರುತ್ತಲ್ವ, ತೆಗೆದು ಸ್ಟೋರ್ ಮಾಡಿ ಇಟ್ಕೊಂಡ್ಬಿಡೋದು. ಪ್ರತಿನಿತ್ಯ ಬೆಳಿಗ್ಗೆ ಎದ್ದಾಗ ಒಮ್ಮೆ, ರಾತ್ರಿ ಮಲಗುವಾಗ ಒಮ್ಮೆ ಅದಕ್ಕೆ ಸ್ವಲ್ಪ ಸ್ವಲ್ಪ ಉಪ್ಪನ್ನ ಬೆರೆಸ್ಕೊಂಡು ಬಾಯಿ ಮುಕ್ಕಳಿಸೋದ್ರಿಂದ, ಅಂದ್ರೆ ಇದು ಒಂದು ಕಂಟಿನ್ಯೂ 1 ತಿಂಗಳು 2 ತಿಂಗಳು ಮಾಡಬೇಕು, ಸತತವಾಗಿ ಪ್ರಯತ್ನವನ್ನ ಮಾಡಬೇಕು. ಬಾಯಿ ಮುಕ್ಕಳಿಸೋದ್ರಿಂದ ಒಂದು ನಿಮಗೆ ದಂತಕ್ಷಯ ಅಂತೀವಿ, ಅಂದ್ರೆ ತೂತ ಆಗುವಂಥದ್ದು, ಆಮೇಲೆ ಒಸಡಿನ ತೊಂದರೆ ಬರೋದು, ಅದಕ್ಕೆ ದಂತಕ್ಷಯ ಅಂತ ಹೇಳ್ತಾರೆ. ಅದು ಸಂಪೂರ್ಣ ನಿರ್ಮೂಲನೆಯಾಗುವುದರ ಜೊತೆಗೆ ಬಾಯಿಯಿಂದ ಹೊರಡುವ ದುರ್ವಾಸನೆ ಟೋಟಲ್ ನಿಂತೋಗುತ್ತೆ. ಎಷ್ಟು ಸುಲಭ ಇದೆ ಅಲ್ವಾ ಇದನ್ನ ಮಾಡ್ಕೊಳ್ಳೋವಂಥದ್ದು. ಇಲ್ಲೇನಾಗ್ತಾ ಇದೆ, ಪ್ರತಿಯೊಂದು ನಮ್ಮ ಕಣ್ಣೆದುರಿಗೆ ಇದೆ, ಆದ್ರೆ ಅದನ್ನ ನಾವು ಬಳಸ್ಕೋತಾ ಇಲ್ಲ. ಎಷ್ಟು ಸುಲಭವಾದ ವಿಚಾರಗಳು. ಇವಾಗ ಇದಿಷ್ಟನ್ನ ಹೊರತುಪಡಿಸಿ ತೆಂಗಿನ ಮರ ಎಲ್ಲರ ಮನೆಗಳಲ್ಲೂ ಇರುತ್ತೆ, ಫ್ರೆಂಡ್ಸ್ಗಳ ಮನೇಲಿ ಇರುತ್ತೆ, ನಮ್ಮ ಮನೇಲಿ ಇಲ್ಲ ಅಂದ್ರೂ ಫ್ರೆಂಡ್ಸ್ಗಳ ಮನೇಲಿ ಇರುತ್ತೆ, ಯಾರ್ದೋ ಒಬ್ಬರ ಮನೇಲಿ ತೆಂಗಿನ ಮರ ಇರುತ್ತಲ್ವಾ. ಆ ತೆಂಗಿನ ಮರದ ಬೇರುಗಳನ್ನ ತಂದು ಅದರ ಜೊತೆಗೆ ಬೇವಿನ ಚಕ್ಕೆಯನ್ನ ತಂದು ಎರಡು ಸಮ ಪ್ರಮಾಣದಲ್ಲಿ ಹಾಕಿ ಒಂದು ದೊಡ್ಡ ಮಡಿಕೆಯಲ್ಲಿ ಬೇಯಿಸ್ಬೇಕಿದು. ಇದು ಮಾತ್ರ ಮಣ್ಣಿನ ಮಡಿಕೆಯಲ್ಲೇ ಬೇಯಿಸಿದ್ರೆ ಒಳ್ಳೇದು. ದೊಡ್ಡ ಮಣ್ಣಿನ ಮಡಿಕೆಯಲ್ಲಿ ಬೇಯಿಸ್ಕೊಂಡು ಈ ನೀರನ್ನು ಕೂಡ ಇಟ್ಕೊಳ್ಳೋದು. ಇಟ್ಕೊಂಡು ಪ್ರತಿನಿತ್ಯ ಬಾಯಿ ಮುಕ್ಕಳಿಸೋದ್ರಿಂದ, ಈಗ ಒಂದು ಆಲ್ರೆಡಿ ಹುಳ್ಕ ಹಲ್ಲು ಆಗಿರತ್ತೆ ಅನ್ಕೊಳ್ಳೋಣ, ನೆಕ್ಸ್ಟ್ ಅದನ್ನ ಬಿಟ್ಟರೆ ಇನ್ನೊಂದಕ್ಕೆ ಶಿಫ್ಟ್ ಆಗತ್ತೆ. ಆ ಶಿಫ್ಟ್ ಆಗತ್ತಲ್ಲ, ಅದು ತಡೆ ಹಿಡಿಬಹುದು. ಎಷ್ಟು ಸುಲಭವಾಗಿದೆ. ಬರೀ ಬೇಕಾಗಿರೋ ವಸ್ತು ಏನು? ತೆಂಗಿನ ಬೇರು ಮತ್ತು ಬೇವಿನ ಚಕ್ಕೆ, ಇವೆರಡೇ. ಇದೆರಡು ನಿಮಗೆ ಕಹಿ ಅನ್ಸಿದ್ರೆ ಸ್ವಲ್ಪ ಉಪ್ಪನ್ನ ಬೆರೆಸ್ಕೊಳ್ಬಹುದು. ಇದು ಆಪ್ಷನಲ್, ಉಪ್ಪು ಬೆರೆಸ್ಲೇಬೇಕು ಅಂತ ಇಲ್ಲ. ಇದರ ರುಚಿ ನಿಮಗೆ ಇಷ್ಟ ಆಗಿಲ್ಲ ಅಂದ್ರೆ ಸ್ವಲ್ಪ ಉಪ್ಪನ್ನ ಬೆರೆಸ್ಕೊಂಡು ನಿತ್ಯ ಬಾಯಿ ಮುಕ್ಕಳಿಸೋದ್ರಿಂದ ಬಾಯಿಗೆ ಅಂದ್ರೆ ಹಲ್ಲು, ಒಸಡು, ನಾಲಿಗೆ ಇದಕ್ಕೆ ಸಂಬಂಧಪಟ್ಟ ಯಾವ ದೋಷಗಳು ನಿಮ್ಮ ಹತ್ರ ಬರೋದಿಲ್ಲ. ಎಷ್ಟು ಸುಲಭವಾಗಿದೆಯಲ್ಲ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿ ತನಕ ಪೆನ್ನು ಪೇಪರ್ ರೆಡಿ ಇಟ್ಕೊಳ್ಳಿ. ಬರ್ಲಾ? ನಮಸ್ತೆ.